ನೋಡಿದ್ರಾ? ಹೇಗೆ ಅನ್ನಿಸ್ತು?
ಮೂವಿ ಮಾತ್ರ ಹೆಂಗೈತೆ ಅಂದ್ರೆ, ಇವತ್ತು ಕ್ರಿಸ್ಮಸ್ಗೆ ಎಲ್ಲ ಕಡೆ ಕಟ್ ಮಾಡ್ತಾವ್ರೆ ಕೇಕು. Max cinema full psycho. ಆ ರೇಂಜಲ್ಲಿ ಒಂದು ಒಳ್ಳೆ ಸಿನಿಮಾ ಕೊಟ್ಟವ್ರೆ ಸರ್. ಇದು 27 ವರ್ಷದಿಂದ ಒಂದು ಲೆಕ್ಕ ಅಲ್ಲ, 28 ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಒಂದು ಲೆಕ್ಕ. ಬಂದಿರೋದು ಯಾರು? Max Max ಅಂತ ಹೇಳು, ಗೊತ್ತಾಯ್ತಾ? ಕೇಳಿಸ್ಕೊಳ್ಳೋ ಬಚ್ಚ, ಥಿಯೇಟ್ರಿಗೆ ಎಂಟ್ರಿ ಕೊಟ್ಟವ್ರೆ ಕಿಚ್ಚ ಅಲ್ವಾ? ಜವಾನು ಗಿವಾನು ಅವೆಲ್ಲ ಇಲ್ಲ. ಇಲ್ಲಿ ಬಂದಿರೋದು ಯಾರು? ಸ್ಯಾಂಡಲ್ವುಡ್ ಪೈಲ್ವಾನು, ಅರ್ಥ ಆಯ್ತಾ? ಸ್ಯಾಂಡಲ್ವುಡ್ಗೆ ಬಾದ್ಶಾ ಅಂದ್ರೆ ಅವರೇನೆ ಸರ್. ಕ್ರೈಸ್ಕ ಬಾಪು ಅಂದ್ರೆ ಅಪ್ಪು ಅವರು, ಕ್ರೈಸ್ಕ ಬಾದ್ಶಾ ಅಂದ್ರೆ ಕಿಚ್ಚ ಅವರು. ಅವರಿಬ್ರು ರೆಕಾರ್ಡ್ ಯಾರು ಮುರಿಯೋಕ್ಕಾಗಲ್ಲ. ಒಂದಂತ ಹೇಳ್ತೀನಿ, ಥಿಯೇಟ್ರಲ್ಲಿ ಆ ಕ್ರೇಜ್ ನೋಡಿ ತುಂಬಾ ಕಳೆದೋಗ್ಬಿಟ್ಟೆ. ಇನ್ನು ಮ್ಯೂಸಿಕ್ ಅಷ್ಟೇ, ಸಾಂಗ್ ಸೂಪರ್ ಆಗೈತೆ. ಸುದೀಪ್ ಅಣ್ಣ ಯಾಕೆ ಪದೇ ಪದೇ ಕರ್ನಾಟಕ ಜನಕ್ಕೆ ಸುಳ್ಳು ಹೇಳ್ತಾನೆ ಅವರಲ್ಲ, ಯಾಕೆ ಪದೇ ಪದೇ ಸುಳ್ಳು ಹೇಳ್ತಾರೆ? ಡ್ಯಾನ್ಸ್ ಮಾಡಕ್ ಬರಲ್ಲ, ಡ್ಯಾನ್ಸ್ ಮಾಡಕ್ ಬರಲ್ಲ ಅಂತ. ಮ್ಯಾಕ್ಸಿಮಮ್ ಮಾಸ್, ಅದ್ರಲ್ಲಿ ಏನ್ ಡ್ಯಾನ್ಸ್ ಮಾಡೋದು ಗುರು, ಅದ್ ನೋಡಕ್ಕೆ ಕತ್ತಿ ಹಿಡ್ಕೊಂಡು ಅದು ಮಸ್ತಾಗೈತೆ ಸರ್. ಎಲ್ಲ ಸಿನಿಮಾದ ಹೀರೋಗಳು ಮುಖಕ್ಕೆ ಬಣ್ಣ ಹಚ್ಕೊಂಡು ಸಿನಿಮಾ ಆಕ್ಟ್ ಮಾಡ್ತಾರೆ. ಬಟ್ ಈ ಸಿನಿಮಾದಲ್ಲಿ ಸುದೀಪ್ ಅಣ್ಣ ಮೈ ಮೇಲೆ ಬ್ಲಡ್ಡು, ಆ ಗ್ರೀಸು, ಆ ಆಯಿಲು, ಆ ಹೊಗೆ ನಮಗೆ ನೋಡಕ್ಕೆ ಕಷ್ಟ ಆಯ್ತಿತ್ತು, ಏನಪ್ಪ ಹಿಂಗೆ ಆಕ್ಟ್ ಮಾಡೋರು ಅಂತ. ಇವ್ರು ಅವ್ರು ಹೆಂಗೆ ಆಕ್ಟ್ ಮಾಡಿರ್ಬೋದು. ಸೊ ಒಂದು ನೈಟಲ್ಲಿ ನಡೆದ ಸ್ಟೋರಿ ಎಷ್ಟು ಚೆನ್ನಾಗಿ ತೋರಿಸೋರೆ ಅಂದ್ರೆ, ಸಿಂಪಲ್ ಕಾನ್ಸೆಪ್ಟ್. ಒಂದು ನೈಟಲ್ಲಿ ಇಬ್ರು ಕಳೆದೋಗ್ತಾರೆ. ಸ್ಟೋರಿ ಗೀರೆಲ್ಲ ಹೇಳಕ್ ಹೋಗ್ಬಾರ್ದು ನಾನು. ಒಂದು ಅತ್ಯಾಚಾರ ಮಾಡ್ಬಿಟ್ಟಾರೆ, ಏನು ಅವ್ರು ಸಿಗ್ತಾರಾ ಸಿಗಲ್ವಾ, ಸುದೀಪ್ ಅಣ್ಣ ಏನ್ ಮಾಡ್ತಾರೆ ಅಂತ ಒಂದು ತೋರ್ಸವ್ರೆ. ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಸಿನಿಮಾದಲ್ಲಿ ನಾನು ಟ್ರೈಲರ್ ಬಿಟ್ಟ ನೋಡಿದ್ದೆ, ಯಾವ ಪೊಲೀಸು ಗಡ್ಡೆ ಬಿಡವಲ್ಲ, ಕೂದಲು ಬಿಡವಲ್ಲ, ಸುದೀಪ್ ಅಣ್ಣ ಯಾಕೆ ಬಿಟ್ಟವ್ರೆ ಅಂತ. ಅದಕ್ಕೆ ಉತ್ತರ ಸಿಗ್ಬೇಕು ಅಂದ್ರೆ ನೀನ್ ಥಿಯೇಟ್ರಿಗೆ ಬಂದು Max ಸಿನಿಮಾ ನೋಡ್ಬೇಕು, ಅವಾಗಲೇ ಗೊತ್ತಾಗೋದು. ಲಾಸ್ಟ್ ಟೈಮ್ ಯಾರೋ ಒಬ್ಬ ಹೇಳಿದ, ವಿಕ್ರಮ ಸಿನಿಮಾ ನೋಡ್ಬಿಟ್ಟು 2 ಕ್ವಾರ್ಟರ್ ಕುಡ್ಕೊಂಡ್ ಬಂದಿದ್ದೆ, ಕುಡ್ದೆ ಇಳ್ದೋಗಿತ್ತು ಅಂತ. ಅವನ್ಗೆ ಹೇಳ್ತಾ ಇದೀನಿ, ಇವತ್ತು ಬಂದು Max ಸಿನಿಮಾ ನೋಡು, 4 ಕ್ವಾರ್ಟರ್ ಕಿಕ್ಕು, ಸುದೀಪ್ ಅಣ್ಣನ ಆಕ್ಟಿಂಗ್ ಎಲ್ಲ ಐತಿ ಇವತ್ತು ನಿನಗೆ, ಅರ್ಥ ಆಯ್ತಾ? ನಿಮ್ಮಂತ ನಾನು ಹೇಳೋದು ಒಂದೇ ಒಂದು ಮಾತು, ನಮ್ಗೆ ಟಕ್ಕರ್ ಕೊಟ್ಟೋದವರೆಲ್ಲ ಎಲ್ಲರೂ ಇದ್ದೀರಾ, ನಿಮ್ಮ ಕುಕ್ಕ ಸಿದೋಗೋವರೆಗೂ ಕುಗ್ತಾ ಇರ್ತೀರಾ, ನಮ್ಗೆ ಮಕ್ಕರ್ ಮಾಡಕ್ಕೆ ಸುಮ್ನೆ ಯಾಕ್ರೋ ಬರ್ತೀರಾ? ಚಿನ್ನ ನಿಕ್ಕರ್ ಒದ್ದೆ ಆಗುತ್ತೆ, ಡೈಪರ್ ಹಾಕೊಂಡಿದ್ದೀರಾ, ಸೂಪರ್ ಆಯ್ತು. ಎಲ್ಲ ಬಂದು ಥಿಯೇಟರ್ ಒಂದು ಸಿನಿಮಾ ನೋಡಿ, ಥಿಯೇಟರ್ಗೆ ಒಂದು ಒಳ್ಳೆ ಸರ್. ಈ ಸಿನಿಮಾದಲ್ಲಿ ಪುಷ್ಪ ಗಿಷ್ಪ ಅವೆಲ್ಲ ಯಾರು ಬಂದಿರೋನು ಇವತ್ತು ಅಡ್ರೆಸ್ ಗಿದ್ದ ಮನೆಗೆ ಓಡ್ಬೇಕಾಗಿತ್ತು. ಪುಷ್ಪ ಕತೆ ಏನಾಗಿದೆ ಗೊತ್ತಿವತ್ತು ಬಂದ್ರೆ Max ಕತೆ. ಯಾರೋ UA cinema ನೋಡ್ಬಿಟ್ಟು ತಲೆಗೆ ಹುಳ ಬಿಟ್ಕೊಂಡು ಮೈಂಡ್ ಡೈವರ್ಟ್ ಆಗ್ಬಿಡೈತೆ, ಸಿನಿಮಾ ಅರ್ಥ ಆಗಿಲ್ಲ ಅಂತಂದ್ರು ಗೊತ್ತಾ, ಅವರೆಲ್ಲರಿಗೂ ಒಂದು ಒಳ್ಳೆ ಸಿನಿಮಾ ಅಂದ್ರೆ Max ಸಿನಿಮಾ. ಇವತ್ತು ಈ ಕಡೆ UA cinema ನೋಡ್ರಿ, Max ಸಿನಿಮಾ ಎರಡು ನೋಡ್ರಿ, ಕನ್ನಡ ಸಿನಿಮಾನ ಗೆಲ್ಸ್ರಿ, ಎಲ್ರಿಗೂ ಒಳ್ಳೇದಾಗ್ಲಿ. ಒಂದೊಂದು ಹೇಳ್ತೀನಿ, ಶಾರುಖ್ ಖಾನ್ ಅಂದ್ರೆ ಬಾಲಿವುಡ್ ಭಾಷಾ, ಸ್ಯಾಂಡಲ್ವುಡ್ಗೆ ಕಿಚ್ಚ ಅಂದ್ರೆ ಭಾಷಾ. Thank you. ಎಲ್ಲರೂ ಬಂದು ಕನ್ನಡ ಸಿನಿಮಾ ಥಿಯೇಟರ್ ನೋಡಿ.